ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ challengingstar darshan ಅಭಿನಯದ yajamana ಚಿತ್ರದ 4 ಹಾಡುಗಳು ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿ ಭರ್ಜರಿ ವ್ಯೂಸ್ ಗಳನ್ನ ಪಡ್ಕೊಂಡು ದಾಖಲೆಗಳನ್ನ ಸೃಷ್ಟಿ ಮಾಡಿದೆ. ಈಗ 5ನೇ ಹಾಡು ಬಿಡುಗಡೆಯಾಗುವ ಸಮಯ ಬಂದೇ ಬಿಡ್ತು. ಈ ಕುರಿತ ಒಂದಷ್ಟು ಡೀಟೇಲ್ಸ್ ಎಲ್ಲಿದೆ ನಿಮಗಾಗಿ. ಜನವರಿ 14ನೇ ತಾರೀಕು yajamana ಚಿತ್ರದ ಮೊದಲನೇ ಹಾಡು shivanandi ಲಿರಿಕಲ್ ವಿಡಿಯೋ ಬೆಳಗ್ಗೆ 11 ಗಂಟೆಗೆ ಬಿಡುಗಡೆಯಾಗಿ ಈಗಾಗಲೇ 8.6 ಮಿಲಿಯನ್ಸ್ ವ್ಯೂಸ್ ಗಳನ್ನ ಪಡ್ಕೊಂಡು 9 ಮಿಲಿಯನ್ಸ್ ಹತ್ತಿರ ಸಾಗ್ತಾ ಇದೆ. ತದನಂತರ ಜನವರಿ 18ನೇ ತಾರೀಕು ಒಂದು ಮುಂಜಾನೆ ಲಿರಿಕಲ್ ವಿಡಿಯೋ ಯೂಟ್ಯೂಬ್ ನಲ್ಲಿ ಬಿಡುಗಡೆಯಾಗಿ 7.7 ಮಿಲಿಯನ್ಸ್ ವ್ಯೂಸ್ ಗಳನ್ನ ಪಡ್ಕೊಂಡು 8 ಮಿಲಿಯನ್ಸ್ ವ್ಯೂಸ್ ಅತ್ತ ಸಾಗ್ತಾ ಇದೆ. ತದನಂತರ ಜನವರಿ 25ನೇ ತಾರೀಕು yajamana ಚಿತ್ರದ ಬಸನ್ನಿ ಲಿರಿಕಲ್ ವಿಡಿಯೋ ಬಿಡುಗಡೆಯಾಗಿ 8.4 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಗಳನ್ನ ಪಡ್ಕೊಂಡು ಭರ್ಜರಿ ದಾಖಲೆಗಳ ಮೂಲಕ ಈಗ 9 ಮಿಲಿಯನ್ ವ್ಯೂಸ್ ನತ್ತ ಸಾಗ್ತಾ ಇದೆ. ನಂತರ ಫೆಬ್ರವರಿ 5ನೇ ತಾರೀಕು yajamana ಚಿತ್ರದ ಟೈಟಲ್ ಸಾಂಗ್ ಬಿಡುಗಡೆಯಾಗಿ ಯೂಟ್ಯೂಬ್ ನಲ್ಲಿ 7 ಮಿಲಿಯನ್ಸ್ಗೂ ಹೆಚ್ಚು ವ್ಯೂಸ್ ಗಳನ್ನ ಪಡ್ಕೊಂಡು 8 ಮಿಲಿಯನ್ ಅತ್ತ ಸಾಗ್ತಾ ಇದೆ. ಈ ಎಲ್ಲಾ 4 ಹಾಡುಗಳು ಯೂಟ್ಯೂಬ್ ನಲ್ಲಿ ಬಿಡುಗಡೆಯಾಗಿ ಭರ್ಜರಿ ವ್ಯೂಸ್ ಗಳನ್ನ ಪಡ್ಕೊಳ್ಳೋ ಮೂಲಕ ಯೂಟ್ಯೂಬ್ ನಲ್ಲಿ ಭಾರಿ ಸದ್ದು ಮಾಡಿತ್ತು. ಈಗ 5ನೇ ಹಾಡು ಬಿಡುಗಡೆಯಾಗುವ ಸಮಯ ಬಂದಿದೆ. ಹೌದು, ನಾಳೆ ಸಂಜೆ 5 ಗಂಟೆಗೆ ಸರಿಯಾಗಿ yajamana ಚಿತ್ರದ 5ನೇ ಹಾಡು ಅಂದರೆ 10 ರೂಪಾಯಿ ಅನ್ನೋ ಹಾಡು dbeats music ಚಾನೆಲ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಅಂದಹಾಗೆ ಮಾರ್ಚ್ 1ನೇ ತಾರೀಕು yajamana ಚಿತ್ರ ಬಿಡುಗಡೆಯಾಗ್ತಾ ಇದ್ದು, ಅದಕ್ಕೂ ಮುನ್ನವೇ yajamana ಚಿತ್ರದ 5ನೇ ಹಾಡನ್ನ ಬಿಡುಗಡೆ ಮಾಡೋ ಮೂಲಕ yajamana ತನ್ನ ಅಭಿಮಾನಿಗಳಿಗೆ ಮತ್ತಷ್ಟು ಮನರಂಜನೆಯನ್ನ ನೀಡಲಿಕ್ಕೆ ಮುಂದಾಗಿದ್ದಾರೆ. ಹಾಗೆ yajamana ಚಿತ್ರದ ಎಲ್ಲಾ ಹಾಡುಗಳು ಈಗಾಗಲೇ ಭರ್ಜರಿ ವ್ಯೂಸ್ ಪಡ್ಕೊಂಡು ದಾಖಲೆಗಳನ್ನ ಮಾಡಿದೆ. ಇನ್ನು 5ನೇ ಹಾಡು ಯಾವ ರೀತಿ ಹವಾ ಸೃಷ್ಟಿಸುತ್ತೆ, ಯಾವ ರೀತಿ ದಾಖಲೆ ಮಾಡುತ್ತೆ ಅನ್ನೋದಕ್ಕೆ ಕಾದು ನೋಡಬೇಕಾಗಿದೆ. ಹಾಗೆ ಈ 5ನೇ ಹಾಡು ಎಷ್ಟು ಮಿಲಿಯನ್ಸ್ ವ್ಯೂಸ್ ಗಳನ್ನ ಪಡ್ಕೊಳ್ಳಿ ಅಂತ ನೀವು ಹಾರೈಸ್ತೀರಾ ಅನ್ನೋದನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ dboss fans ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.